Hi friends, welcome back to my YouTube channel. ಇಂಚೆಲ್ಲರ್ ಮಾತೆರ್ಲ ಸೌಖ್ಯಲ್ಲ ಪಂದೇನು ಎನ್ನುವೆ ಏರ್ಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಏನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ಮಾತೆರ್ಲ ಇಂಚಿ ತಿರ್ಗಿದ ಹಾಯ್ ಬಲ್ಲೆ. ಅಂಚ ದಾದ ಪಂಡ ಎಂಕುಲೊಂದು ದೇವಸ್ಥಾನ ಪೋದು ಬರ್ಕಂದು ಏನು ನೋಡ್ದ ಬೊಕ್ಕ ಒಂಚೂರು ಕೆಲಸ ಉಂಡು ರಮ್ಯನ. ಅಂಚ ಪೋಂದುಲ್ಲ ಎಂಕುಲು ಮೂಜಿ ಜನ ಮೆಗ್ದಿ ಪಲಿನ ಅಲ್ಲ ಅಲ್ಲ ಮೆಗ್ದಿ ಪಲಿನಕಲ್ ಪೋಂದುಲ್ಲ. ಅಲ್ಲೇನು ಸ್ಕೂಲು ಸೇರ್ಸಾರ ಪೋಪುನು ಎಂಕುಲು ರಮ್ಯನ ರಡ್ಡ್ ಜನ. ದಾದ ಪಂಡ ಆಲ್ ಒರ್ತಿ ಬ್ಯಾಗ್ ಪಾಡೊಂದೋಲು. ಅಂಚ ಮೋಲೊರ್ತಿ ಬ್ಯಾಗ್ಲ ಪಾಡೊಂದಿಜ್ಜೋಲು ಆಶಾ. ಅಪ್ಪೋ ಆಂಟಿನ ಕೈ ಪಾತೊಲ್ಲೆ ಕೈ ಪಾತೊಲ್ಲೆ. ಇನಿ ನಮ್ಮನ ಮಂಡೆಡ್ ಮಾತೇರ್ನಲ್ಲ ಮಲ್ಲಿಗೆ ಉಂಡುತ್ತಲ್ಲ ತಮ್ ಅಗೇಲಿತ್ತಂಡ ಮಾತೇರೆಗ್ಲ ಗೊತ್ತಾಪುಂಡು. ಏರೆ ಮಸ್ತ್ ದುಮ್ಮುಂಡು ಮುಗಲ್ಲಾಪುಂಡತ ಒಂತೆ ಹೊರ ಮುಗಲಾಪುಂಡು ಹೊರ ದುಂಬಾಪುಂಡು.
Flower flower.
ಎಂಕುಲು ಮಸ್ತ್ ದಿನೊರ್ದು ಬಕ್ಕತ ಮೂಜಿ ಜನ ಒಟ್ಟಿಗೆ ಪೋಪುನು. ಪೋಲ್ಲಜ್ಜಿ ಮುರಾನಿ ಎಂಕುಲು ಪೋನಾಗ ಆಶೆ ಐತಿ ಜೋಲು. ಇನ್ನು ಎಂಕುಲು ಮೂಜಿ ಜನ ಪಿದಾಡ್ದೆ ನಮ್ಮ ಬರ್ಪುಜೇರು ಅಮ್ಮ ಕೆಲಸ ಇಪ್ಪುಂಡತ ಇಲ್ಲಡು ಅಂಚಾದ್ ಎಂಕುಲು ಪಿದಾಡ್ದ. ಅತ್ತ ಜಿಯಾನು ದೂರ ಪಿದಾಡ್ದನು. ಹಾಂ ವೇಣೂರು. ಹ್ಞೂ ಅಂಚ ದಾದ ಪಂಡ ಉಂದೆನ್ನ ಮಲ್ಲ ಮೆಗ್ದಿ ಮುರಾನಿ ಬತ್ತನ್ ಪಂಡತೆ ಅವು ಎಲ್ಲಿಯ ಮೆಗ್ದಿ ಕೆಲವು ಜನಕ್ಕೆ ಗೊತ್ತಿಪ್ಪು ಒಂದು ಈತ್ ಮಲ್ಲ ಇಲ್ಲ ಅಂಡಿದೆ ಏತ್ ಶೋಕ ಅಂಡತ ಇಲ್ಲುತ್ತಿಲ್ಲ ಅವಲೊಂಜಿ ಏತ್ ಶೋಕ ಆತಂದಿಲ್ಲ. ಹಾಂ ಲಾಯ್ಕ್ ಆತಂದು ಇಲ್ಲ ಎಂಕುಲು ದುಂಬು ಸ್ಕೂಲ್ ಹೊರ್ತು ಬನ್ನ ನೆಟ ನಡತೋಂದು ಬರೊಂದಿತ್ತ. ಹ್ಞೂ ಮಣ್ಣಾಪುಂಡು ಚಿಚ್ಚಾಪುಂಡು ಅಲ್ಲ ಮಣ್ಣೈನಿ ಪ್ಯಾಂಟೆಡ್. ಬೊಂಬಾಯಿಡ್ದು ಬರ್ತದೆ ಫಸ್ಟ್ ದಿನ ಬಸ್ ಪೋಂದುಲ್ಲ. ಫಸ್ಟ್ ದಿನ ಆಯ್ತು ಫಸ್ಟ್ ಟೈಮ್ ಬಸ್ ಬತ್ತಂಡ ಗೌರ್ಮೆಂಟ್ ಬಸ್ ಬತ್ತಂಡ. ಅಪ್ಪು ಬಸ್ ಬರ್ಪುಂಡು ಇಟ್ಟಾಂಡು ಬಲೆ ಬಲೆ ಕೈ. ಬಸ್ ಹಿಡ್ದು ಜತ್ತ ದಾದ ಪಂಡ ಜಿಯಾನಗ ನಿದ್ರೆ ಆರ್ಪುಂಡು ದಾಯ ಜತ್ತೊಂಡೆ ಎಂಕ್ ಕಾಂಡೆನೆ ಒಂಜಿ ಮಾತ್ರೆ ಗೆತ್ತೊಂಡೆ ಅಂಚಾದ್ ಇತ್ನೆಟ ದಾಲ ಆದಿತ್ತಿಜ್ಜಿ. ಆಂಡ ಒಂತೆ ಹೆಚ್ಚ ದೂರ ಪೋರಾಪುಜಿ ಎಂಕ್ ಬಸ್ ಇಟ್ಲ. ಇತ್ತೆ ಫಸ್ಟ್ ದೇವಸ್ಥಾನ ಪೋಯಿಂದು ಬತ್ತ ಎಂಕುಲು ದೇವಸ್ಥಾನ ಪೋದು ಬೊಕ್ಕ ರಮ್ಯನ ಒಂಚೂರು ಬೇಲೆ ಉಂಡು ಅತ ಇನ್ ಮಲ್ತ್ ದೆತ್ತೊನ್ಗ ಅಂದ್. ರಶ್ ಇತ್ತುಂಡು ಬಸ್ ಇಟ್ಟು ಕುಲ್ಲರ ಮಾತ್ರ ಸೀಟ್ಲ ತಿಕ್ಕಂಡು ಎಂಕ್ಲೆಗ್. ಉಂದುವೇ ದೇವಸ್ಥಾನ ವೇಣೂರ್ದ ಉಲಾಯಿ ವಿಡಿಯೋ ಮಲ್ಪೊಲಿ ಇಜ್ಜಂದ್ಲ ಗೊತ್ತುಜ್ಜಿ ತೂಕ. ಮೂಲು ತುಲ ಗುಜ್ಜೆ ತುಲ ಎಲ್ಲೆಲ್ಲ ಬೆಚ್ಚುಂಡು ಖಾರ ಆಪುಂಡು ಬೆಚ್ಚ ಜಿಂಡಲ ಬಿಸ ಬಿಸ ಪೋಯ್ ಬಾಬಾ. ಹ್ಮ್ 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 ಪೋಯ್ ಅಂಚಿರ್ದು ಅಂಚಿರ್ದು ಪೋಲೆ ಮೂಲ ಅಡ್ಡ ಬುರ್ಲೆ ಬುರ್ಲೆಟ್ಟ ಪೋಯ್ ಚಲೋ. ಅಂಚಿರ್ದು ಎಂಕಲ್ನ ಕೈ ಮುಗಿದು ಪುರ ಆಂಡ್ ಕೈ ಮುಗಿದು ಎಣ್ಣೆ ಪಾಡ್ರುಂಡು ನನ.
ಮಿತ್ತಿನ ಮಿತ್ತೇನ ಹಾ
ಹ್ಮ್ ಒಮಾರ್ ಎಣ್ಣೆ ಪಾಡ್ರುಂಡು ಪಿದಾಯಿಡಿಗೆ ಎಂಕ್ಲೆಗ್ ಅವ್ಲು ಗೊತ್ತಾಯ್ಜಿ ಅಂಚ ಉಲಾಯಿ ಬತ್ತದ ಆಪುಂಡು ಎಂಕುಲು ಇತ್ತೆ ಪೋನಾಗ ಎಣ್ಣೆ ಪಾಡ್ದು ಪೋಪು.
ನೇನ ನೇನೆ
ಜೇಜದವು ಹ್ಮ್ ದಾದ ಪಂಡ ಎಂಕುಲು ದೇವಸ್ಥಾನ ಪೋದು ಪಾರ್ಲರ್ ಬತ್ತ ಪಾರ್ಲರ್ ಇತ್ತ ರಮ್ಯಾನ ಒಂಚೂರು ಕೆಲಸ ಇತ್ತನ ಅಂಚ ಅಕುಲು ರಡ್ಡ್ ಜನ ಪೋಯೆರ್. ಯಾನ್ ಪೋಂಡ ಜಿಯಾನ್ಲ ಬೆರಿಯೆನೆ ಬರ್ಪೆ ಐಕೋಸ್ಕರ ಎನ್ನ ಈತ ಮಲ್ಲ ಆನಲೆ ಅಂತ ತಟೊಂದು ಉಂತುದುಂತು ಸಾಕಾಪುಂಡಿಗೆ ಜಿಯಾನಗ ಐಕೋಸ್ಕರ ನನ್ನ ಅಕಲ್ ಬನ್ನೆಟ ನೆಟ ಉಂತು ಅಂದ ನೆಟ ಉಂತ ನೀರೇಲುಂಡು ಮಸ್ತ್ ತುಂಬುಂಡತೆ ಅಂಚ ಸಾಕಾಂಡು ಉಂತು ಅದಪ್ಪ. ಹ್ಮ್ ಜಯ ಕೈ ಮುಗಿಯಾರ ಸೋಕ್ ಮಲ್ತದ ನೆಟ ಕೂಚುವಾರ ತಿರ್ತ ಸೊಂಟಡೆ ಕೂಚುವಾರ ಎಡ್ಡೆ ಆಪುಂಡ ತೂಲೆ ಏತ್ ಕನದರೀರ್ ಯಾವ ನಮಕ್
ಈ ಈ ಕನ್ನಡ ಹಾ
ಆ ಕನದರ ಯಾವ ಆತು.
ಟೆನ್ ಟೆನ್ ಕನ್ನಡ
ಹ್ಮ್ ಅಪ್ಪ ನಿನ್ನ ಜಿಯನ್ನಲ್ಲಿ ಕೊಡಿಂಕ್ಲೆ ಪಾರ್ಟಿ ಅತೆಪ್ಪು. ಹ್ಮ್ ಆ ಫ್ರೆಂಡ್ಸ್ ಅಣ್ಣನ ಬೊಕ್ಕ ತಿಕ್ವೆ ಅಬ್ಬ ಇಂಕ್ ಪತ್ತೊಂದು ಆಪುಜಿ video ಅನ್ಪಾರ ಅಬ್ಬ ದೇವರಿಗೆ ಸೊಂಟುಡಾಯ್ ಕುಲ್ದುನು ಅಬ್ಬ ದೇವರ ಪನ್ಪುನಾಯ್.
About
ಏನ ತಿನ್ನುವ ಬೇರೆ ಹ್ಮ್ ಅಲ್ಲ ಮುಲ್ ಖರ್ಚು ಖಾಲಿನ ಹಂದಿ. ಎಂಕುಲು ಇತ್ತೆ ಬಸ್ಸಿಟ್ ಕುಲ್ಲುದ ಬಸ್ಸಿಡ್ ಮೂಲ ಅರ್ಧೊಡು ಉಂತಾದೀತೆರ್ ದಾದ ಪಂಡ ಕರೆಂಟ್ ಕಂಬದ ಪೂರ ಕೆಲಸ ಆವೊಂದುಂಡು ಐಕ್ಕೋಸ್ಕರ ಜಿಯಾನಗ್ ರಿಕ್ಷೋಡು ಪೋಯಿಗೆ ಬಸ್ಸಿಟ್ ಬೊರ್ಚಿಗೆ ಪೋಪು ಮುಲ್ಜ ಅಲ್ಲ ಜಕ್ಕೆಡ್ ಇಂಚ ನೇತ್ ಪೂರ ಉಂತವೇರ್ ಸಿಟಿಕನ ರಮ್ಯ ಓಲ್ ಕುಲ್ದೊಲು.
ಏಕುಲ್ಲ ಮಾರ್ಕೆಟ್ ಪೋದು ಬತ್ತ ಈ ಜನ ಅಂತುಲೆಗೆ ಆಶಾನ ಶಾಲ್ದೊಲೆ ನೂರೊಂದು ಫೋನಲ್ಲಿ ಅಬ್ಬ ಕೈ ಬೇನ. ಅಂಚ ದಾದ ಪಂಡ ದಾದ ಪಂಡ ಸಾಕಾಣ್ ಮಸ್ತ್ ದೊಂಬುಲ ಉಂಡತೆ. ಅಂಚ ಬೊಕ್ಕ ಒಂತೆ ವೆಜಿಟೇಬಲ್ ಪದ ಅವತ್ತ ದಾಯೆ ಪಂಡ ಇನಿ ಬಯ್ಯಗ್ ಒಂಚೂರು ಎಲ್ಯ ಒಂಜಿ ಪಾರ್ಟಿ ಮಲ್ಪುಗಂದೆ ವೆಜಿಟೇಬಲ್ದ ಪಾರ್ಟಿ. ದಾದ ನಿಕ್ಲೆಗ್ ತೂಕ ಈ ವಿಡಿಯೋಡೆ ಗೊತ್ತಾವು ಅತ್ತಂಡ ನೆಕ್ಸ್ಟ್ ದ ವಿಡಿಯೋಡ್ ಗೊತ್ತಾವು. ಪೂರ ಯಪ್ಪ ಇಲ್ಲಡೆ ಇತ್ತಿಜ್ಜಿ ನಾನು ಎನ್ನ ಮಗನ ಒಂಜೇ ಹಠ ರಿಕ್ಷಾಡ್ ಪೋಯಿಂದೆ, ಬಸ್ಸಿಟ್ಟು ಕುಲ್ದಲ್ಲ ರಿಕ್ಷಾಡ್ ಪೋಯಿಂದೆ, ಬಸ್ ಖಾಲಿ ಇಪ್ಪುನ ದಾಯೆ ಬಸ್ ರಿಕ್ಷೋಡುಂದು ಯಾನ್. ಅಂಚ ಎಂಕ್ಲೆ ರಡ್ಡ್ ಜನಕ್ಲ ಪ್ರಾಬ್ಲಮ್ ಉಂಡತೆ. ಅಂಚ ಅದು ಒಲ್ಪ ಪೋರ್ಲ ಬೇಜಾರಾಪುನಿ ಬತ್ತದ ಈತ್ ದಿನ ಆಂಡಲ ದೂರ ಆಪರ ಪೋರ ಮನಸಾಪುಜಿ. ಒಂಜಿ ದೊಂಬು ಇಂಚಿರ್ದೆ ಗುಜ್ಜೆ ತುಲ ಬೂರ್ದುನು. ಬಾ ಹ್ಮ್ ಓ ಕಾಯಿ ಇಂದು ಕುರಿದು ಪೋತುಂಡು. ಓ ಮೂಲು ಪೊಪ್ಪ ಪೈನಾಪಲ್ ಕೊಯ್ಯರ ಪೋಯೆರ್ ಒಂಜಿ ಪರ್ನು ಒಂಬೈದ್ರ ಆಮೇಟು ಪೋಪ ಜಾ ಅಂಚಿಡ್ದು ಬಗ್ಗದುಂಡು ತಿರ್ತು ತೋಜುಂಡು ಕಂಡೋಗು. ಹಾಂ ಯಾನ್ ಕೊಯ್ಯರ ಪಂಡ ಎಂಕ್ ಪೋಡಿಗೆ ಒಂದಿತ್ತಂಡ ಐಕ್ಕೋಸ್ಕರ ಪೊಪ್ಪಲ್ನೆ ತಾತ್ತುನಿ ಯಾನ್ ತೋಜಪಾವನಿಗೆ ಮೂಲು ಮೂಲೆ ಉಂದು ಪೂರ ಕಾಯಿ ಉಂಡು. ಒಂದೊಂಜಿ ಪರ್ದದೇನೆ ಪರ್ದನತೆ ಹೆಚ್ಚಿಜ್ಜತೆ ಪಪ್ಪ.
ಹ್ಞೂ ಹ್ಞೂ
ಹಾಂ ಒಂದು ಪೈನಾಪಲ್
ಹೆಚ್ಚು.
ಹ್ಞೂ
ಒಂದು ಎರಡು ಮೂರು.
ಮೂಜಿ ನೆಕ್ಲೆಡ್ ಪೂರ ಆತಜ್ಜಿ ಅವು ದೈ ದಕ್ಕಂಡ ಅವು ತೋಟ ದಕ್ಕ ಬಿಡದೇವಪ್ಪ. ಹಾಂ ಆಪುಜಾ ಎಂಕಲ್ನ ದುಂಬು ಒಂಜಿ ಅಪ್ಪ ಅಮ್ಮ ಕೈ ಕಂಚ ಕನಾರ ಪೋಯೆರ್ ನೆಟ್ ಒಂಜಿ ಮಲ್ಲ ಗುವೆಲ್ ಇತ್ತುಂಡು ಹಾಲವು ಕುಕ್ಕು ನೆಟ್ಟು ಕುಕ್ಕು ಆಪುಂಡು ಏಪಲಂಚಿ ನೆಟ್ಟು ತಿಂಡ್ರನೆ ತಿಕ್ಕುನ ಇಜ್ಜಿ ಏನಾಂಡಲ ತಿಂದು ಪೋಪುಂಡು.
ಮೂರು.
ಉಂದು ಎಂಕಲ್ನ ದುಂಬು ಆ ಪೊಪ್ಪನಕುಲು ದುಂಬು ಎಲ್ಲಿ ಅಪ್ಪನಗದ ಗುವೆಲ್ ನೆಟೆ ಐನ್ ಜಿಯಾನ್ ಪುಟ್ಟಿ ಬೊಕ್ಕಂತು ಬಂದ್ ಮಲ್ತ್ ಬಿಡ್ತ ದಾಯೆ ಪಂಡ ಜೋಕುಲತೆ ಅಂಚಿ ಇಂಚಿ ಗೊಬ್ಬರ ಪೋಪೆರಿಂದ್ ಪೊಪ್ಪ ಪತೊಂದು ಪೋಯಿ. ಈ ಸೈಡ್ ಇಜ್ಜಿ ಅವಲ ಯಾನ್ ತೂಯಿನೇಟ ಆಂಡ್ ಇಜ್ಜಿಂಡ ಅವಲ ಹಾಲಾದೆ ಪೋತು. ಐನ್ ಓಲು ನಡ್ಪುನು ಅವು ನಡ್ಂಡ ಬೊಕ್ಕ ಒಂದ್ ಸರ್ತಿಗೆ ಆಪುಂಡು ದೇವಪ್ಪ ಬರ್ಪಿ ವರ್ಷಗ್ ಆಪುಂಡು ಮಸ್ತ್ ನಡ್ದು ಬಿಡ್ಲೆ ಪಪ್ಪ.
ಎಂಕುಲು ಊರು ಬತ್ತಿ ಬೊಕ್ಕ ಫಸ್ಟ್ ಬರ್ಸ ಬತ್ತನ. ನಮ್ಮ ಮಗಕ್ಕಂತೂ ಬಾರಿ ಖುಷಿ ಆತನ ತಪ್ಪ.
ಜಿಯಾನ್ಗಂತೂ ಮಸ್ತ್ ಆಸೆ ಆವೊಂದಿತ್ತುಂಡು ಬರ್ಸೊಡು ನನೆಯರ.
ಹ್ಮ್
ಎಂಕ್ ಮಾತ್ರ ಪೋಡಿಗೆ ಆವೊಂದಿತ್ತುಂಡು. ದಾದ ಪಂಡ ಒಲ್ಲ ಜ್ವರ ಪೂರ ಬರ್ಪುಂಡತೆ, ಅಂಚಾಲ ಇತ್ತೆ ಒರ ಬೊಂಬಾಯ್ದ ನೀರು ಊರ್ದ ನೀರು ಮಿಕ್ಸ್ ಆಪುಂಡು, ಐಕೋಸ್ಕರ ಒಂಚೂರು ಪೋಡಿಗೆ ಆವೊಂದಿತ್ತುಂಡು.
ಹ್ಮ್
ಬೊಕ್ಕ ಏನ ಪಂಡ ಫಸ್ಟ್ ಬರ್ಸ ಆಂಡ ಎಂಕ್ಲೆಗ್ ಎಡ್ಡೆ ಆಂಡ ಉಂದು ಫಸ್ಟ್ ಬರ್ಸ ಬತ್ತ್ ಪೋತುಂಡತೆ, ನನ ಬೊರ್ಚಿ ರಿಸ್ಕ್ ದೆತ್ತೊಂದು ಪಂದ್ ಯಾನ್ ನನೆಯರ ಬುಡ್ಜಿ. ಒರ ಪೋ ಎನ್ನೊಂದುಲ್ಲೆ ಬೊಂಬಾಯಿ ಪೋದು ದುಂಬಾಯಗ್ ಬರ್ಸೊಡು ಒರ ನನೆಪೊಡು ಆಯಗ್ ಅಂಚ ಮಸ್ತ್ ಆಸೆ ಉಂಡು ಪಂದ್.
ಎಂಕಲ್ನ ದಿಕ್ಕೆಲ್ ಚಂಡಿ ಆವೊಂದುಂಡು.
ಅಂಚ ಬೊಕ್ಕ ದಾದ ಪಂಡ ಇನಿತ್ತ ಇಲ್ಯ ವೀಡಿಯೋ ಇಡೆಗ್ ಎಂಡ್ ಮಲ್ಪೆ. ನಿಕ್ಲೆಗ್ ಇಷ್ಟ ಆದಿಪ್ಪು ಪಂದ್ ಯಾನ್ ಎನ್ನುವೆ. ಎನರ್ದ್ ಏತ್ ಆಪುಂಡು ಆತ್ ಯಾನ್ ಊರ್ದ ವೀಡಿಯೋ ಮಲ್ತೊಂದುಲ್ಲೆ. ದಾದ ಪಂಡ ಮಸ್ತ್ ಜನ ಪನೊಂದುಲ್ಲೆರ್ ಆ ಊರ್ದ ವೀಡಿಯೋನೆ ಪಾಡ್ಲೆ, ಊರ್ದನೆ ಹೆಚ್ಚ ವೀಡಿಯೋ ಮಲ್ಪುಲೆ ಪಂದ್, ಅಂಚಿದ ಇಂಚಿ ಪೂರ ಪೋಲೆ ಪಂದ್. ತೂಕ ಯಾನ್ ಎನ್ನೊಂದುಲ್ಲೆ ಅಂಚಿ ಇಂಚಿ ಪೋರ್ಲ ಉಂಡು ಉಂದು ತೂಕ ಏಪ ಏನ ಆಪುಂಡು ಉಂದು ಪೋರ. ಅಂಚ ಇನಿತ ಎಲ್ಯ ವೀಡಿಯೋನ್ ಇಡೆಗ್ ಎಂಡ್ ಮಲ್ಪೆ.